Hello friends, ಕರ್ನಾಟಕದಲ್ಲಿ D Boss ಅವರ ಹವಾ ಯಾವ ರೇಂಜ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಯಾವುದೇ ಒಬ್ಬ ಹೊಸ ನಟ ಬಂದರೂ ಕೂಡ ದರ್ಶನ್ ಅವರು ಅವರನ್ನು ಬೆಳೆಸುತ್ತಾರೆ. ಕೇವಲ ತಾವು ಬೆಳೆಯುವುದಷ್ಟೇ ಅಲ್ಲ, ಸಣ್ಣ ಸಣ್ಣ ನಟರನ್ನು ಕೂಡ D Boss ಅವರು ಮುಂಚೆಯಿಂದ ಕೂಡ ಬೆಳೆಸುತ್ತಲೇ ಬಂದಿದ್ದಾರೆ. ಇವರು ಯಾವುದಾದ್ರೂ ಒಂದು ಸಿನಿಮಾಗೆ ಸಪೋರ್ಟ್ ಮಾಡಿದರೆ ಆ ಸಿನಿಮಾ ಸೂಪರ್ ಹಿಟ್ ಆಗೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. D Boss ಅವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಅದು ಸೂಪರ್ ಹಿಟ್ ಆಗುತ್ತೆ. ಅವರ ಅಭಿಮಾನಿಗಳು ಎಂದಿಗೂ ಕೂಡ ಅವರನ್ನು ಬಿಟ್ಟು ಕೊಡಲ್ಲ. ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇದೇ ಕಾರಣಕ್ಕೆ ಇವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರೀತಾರೆ. ಇವರು ಎಲ್ಲಾದರೂ ಕಾಲಿಟ್ಟರೆ ಸಾಕು, ಕೋಟಿ ಕೋಟಿ ಜನ ಸೇರ್ತಾರೆ. ಅಭಿಮಾನಿಗಳು ಇವರಿಗೋಸ್ಕರ ಏನು ಮಾಡೋಕ್ಕೂ ಕೂಡ ರೆಡಿಯಾಗಿರ್ತಾರೆ. ಇಂದಿಗೂ ಕೂಡ ಈ ರೀತಿಯ ಕ್ರೇಜನ್ನು ಇಡೀ ಇಂಡಿಯಾದಲ್ಲೇ ಯಾವ ನಟ ಕೂಡ ಹೊಂದಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚೆಗೆ ಧನ್ವೀರ್ ಅವರ ವಾಮನ ಸಿನಿಮಾಗೂ ಕೂಡ D Boss ಅವರು ಸಪೋರ್ಟನ್ನು ಮಾಡಿದರು. ಇಂದು ಅದರ ಬಗ್ಗೆ ಮಾತನಾಡಿದ ಧನ್ವೀರ್ ಅವರು ಭಾವುಕರಾಗಿದ್ದರು. D Boss ಅವರ ಸಹಾಯದಿಂದ ಕೆಲವೇ ದಿನಗಳಲ್ಲಿ ನಮ್ಮ ವಾಮನ ಸಿನಿಮಾ 50 ಕೋಟಿ ಮಾಡಿದೆ ಎಂಬ ಮಾತನ್ನು ಹೇಳಿಬಿಟ್ರು. ಹಾಗೂ ಕೈ ಮುಗಿದು D Boss ಅವರಿಗೆ ಥ್ಯಾಂಕ್ಸನ್ನು ಹೇಳಿದರು. ಇದು D Boss ಅಭಿಮಾನಿಗಳ ತಾಕತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.